ದೊಡ್ಡ ದొರಲಿಂడ్లలో దోవతలు కొలువున్నవాని అధికారమెవ్వరికి లేదు. దొడ్డ దొరలిండ్లలో దోవతలు కొలువున్నవాని అధికారమెవ్వరికి లేదు. గ్రామాధిపతి పణతి గౌడి మాటకు వెరుచు దాని అధికారమెవ్వరికి లేదు. చవరికుడు పులి వంటి రాజు శిఖము పట్టుకొను వాని అధికారమెవ్వరికి లేదు. ప్రభువుల నగరిండ్ల పాన్పులు సవరించు వాని అధికారమెవ్వరికి లేదు. వీరులతి ముద్దు రాజులకు అనుదినంబు చాల కొండెములాడిన చాలననరు. అమర నారేయునుని సకహర మహాత్మా అధిక భవభంగ కైవరము భీమలింగ. ఆ ఆ ఆ ఆ. ಅಷ್ಟೇ ಅಲ್ಲದೆ ಅನೇಕ ಹಿಂದುಳಿದ ಜನಾಂಗಗಳು ಕೂಡ ಬಹಳ ಅಧಿಕಾರವನ್ನ, ಅಂತಸ್ತುಗಳನ್ನ ಏರುತ್ತಾರೆ. ದೇಶದ ಅತಿ ಮುಖ್ಯ ಸ್ಥಾನಗಳನ್ನು ಅಲಂಕರಿಸುತ್ತಾರೆ. ಅಷ್ಟೇ ಅಲ್ಲದೆ ಸ್ತ್ರೀಯರು ಕೂಡ ಈ ಮೀಸಲಾತಿಯನ್ನು ಹೊಂದಿ ಗ್ರಾಮ ಪಂಚಾಯಿತಿ, ತಾಲೂಕು ಮಟ್ಟದ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅಲ್ಲದೆ ಪ್ರಪಂಚದ ಅತ್ಯುನ್ನತ ಸ್ಥಾನಗಳನ್ನು ಸ್ತ್ರೀಯರು ಅನುಭವಿಸಿ ಅಧಿಕಾರದಲ್ಲಿ ಮುನ್ಮುಂದೆ ಬರುತ್ತಾರೆ ಎಂಬುದಾಗಿ ತಾತಯ್ಯನವರು ತಿಳಿಸಿದ್ದಾರೆ. ಅದರಂತೆ ಪ್ರಪಂಚದಲ್ಲಿಯೇ ಅಲ್ಲ, ಭಾರತದಲ್ಲೂ ಕೂಡ ಅತ್ಯುನ್ನತ ಸ್ಥಾನಗಳನ್ನು ಸ್ತ್ರೀಯರು ಅನುಭವಿಸುತ್ತಿರುವುದು ಈಗ ವಾಸ್ತವವಾದ ಸಂಗತಿಯೇ ಆಗಿದೆ. ಪಶುಲಮೇತ భూమి పచ్చకే కడుగుత్త, పశుల మేత భూమి పచ్చకే కడుగుత్త, చెడ్డ స్త్రీలకు గుత్త చెట్లు గుత్త, ఫలవృక్షములు గుత్త, పండ్లు కాయలు గుత్త, భిక్షగాండ్లకు గుత్త, బీడు గుత్త, చాకివాండ్లకు గుత్త, సారాయి ఒక గుత్త, హరిదాసులకు గుత్త, అడవి గుత్త, మాలమగము గుత్త, మాన్యకాండ్లకు గుత్త, చౌకి మంటికి గుత్త, చమరు గుత్త. ఇన్నిటికి లేని గుత్తలు యాలగల్గు ప్రజలు చేసిన పాపముల్ ప్రబలమాయ. అమర నారాయణ అచ్యుత హరి ముకుంద కలుష సంహార కైవరపుర విహార. ఆ ఆ ఆ. ಪಶುಲ ಮೇತ ಭೂಮಿ ಪಚ್ಚಕ್ಕೆ ಕಡುಗುತ್ತ. ಅಂದರೆ ಈ ಮುನ್ಮುಂದೆ ಬರತಕ್ಕಂತಹ ಸರ್ಕಾರಗಳು ಬೊಕ್ಕಸಕ್ಕೆ ಹಣವನ್ನು ತುಂಬುವುದಕ್ಕೋಸ್ಕರ ಅನೇಕ ವಿಧವಾಗಿ ದುಡ್ಡಿನ ಆಸೆಗೆ ಆಸೆ ಪಡುತ್ತಾರೆ ಎಂಬುದಾಗಿ ತಾತಯ್ಯನವರು ಬಹಳ ಹಿಂದೆಯೇ ತಿಳಿಸಿಕೊಟ್ಟಿದ್ದಾರೆ. ಅದರಂತೆ ಹಸುಗಳನ್ನು ಮೇಯಿಸುವ ಈ ಗೋಮಾಳ ಏನಿದೆ ಅದೆಲ್ಲವೂ ಕೂಡ ಮಂಜೂರಾತಿಯಾಗುತ್ತೆ ಅಂತ ತಿಳಿಸಿದ್ದಾರೆ. ಅದರಂತೆ ಈಗ ಗೋಮಾಳಗಳೇ ಇಲ್ಲ, ಪಶುಲ ಮೇತ ಭೂಮಿ ಪಚ್ಚಕ್ಕೆ ಕಡುಗುತ್ತಾ ಎಂದಿದ್ದಾರೆ. ಗೋಮಾಳಗಳಷ್ಟೇ ಅಲ್ಲದೆ ಅನೇಕ ಕಡೆ ಗುಂಡು ತೋಪುಗಳು ಎಂದಿತ್ತು. ಆ ಗುಂಡು ತೋಪುಗಳೇ ಈಗ ಮಾಯವಾಗಿವೆ. ಅಷ್ಟೇ ಅಲ್ಲದೆ ಸ್ಮಶಾನಗಳನ್ನೆಲ್ಲ ಕೂಡ ಒತ್ತುವರಿ ಮಾಡಿಕೊಂಡಿರತಕ್ಕಂತಹ ಪ್ರಸಂಗಗಳನ್ನು ನಾವು ಈ ಸಮಾಜದಲ್ಲಿ ಕಾಣಬಹುದಾಗಿದೆ. ಇದರಿಂದ ಪಶುಲ ಮೇತ ಭೂಮಿ ಪಚ್ಚಕ್ಕೆ ಕಡುಗುತ್ತಾ ಎಂಬತಕ್ಕಂತಹ ಅವರ ವಾಸ್ತವ ಮಾತು ಸತ್ಯವಾಗಿ ಪರಿಣಮಿಸಿದೆ. ಅಷ್ಟೇ ಅಲ್ಲದೆ ಚೆಟ್ಲು ಗುತ್ತ ಅಂತ ಹೇಳಿದ್ದಾರೆ. ಅನೇಕ ಗಿಡಮರಗಳನ್ನು ಕೂಡ ಗುತ್ತಿಗೆ ಆಧಾರದ ಮೇಲೆ ಕೊಡುತ್ತಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾರಾಯಿ ಗುತ್ತ ಅಂತ ಹೇಳಿದ್ದಾರೆ. ಹಣದ ವ್ಯಾಮೋಹಕ್ಕೋಸ್ಕರ ಸರ್ಕಾರಗಳು ಮುನ್ಮುಂದೆ ಮದ್ಯವನ್ನು ಮಾರಾಟ ಮಾಡಿ ಗುತ್ತಿಗೆ ಕೊಟ್ಟು ಅದರಿಂದ ಲಾಭ ಗಳಿಸುವ ಕಾರ್ಯಕ್ಕೂ ಕೂಡ ಇಳಿಯುತ್ತಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಹರಿದಾಸುಲಕ್ಕೂ ಗುತ್ತ, ಭಗವನ್ ನಾಮ ಸಂಕೀರ್ತನೆ ಮಾಡುವ ಹರಿದಾಸರು, ಈ ಭಕ್ತರು ಹಣಕ್ಕೋಸ್ಕರ ಮುನ್ಮುಂದೆ ಇಂತಿಷ್ಟೇ ಹಣ ಬೇಕು ಎಂಬುದಾಗಿ ಪಟ್ಟು ಹಿಡಿದು ಹಣವನ್ನು ಪಡೆಯುತ್ತಾರೆ ಎಂಬತಕ್ಕಂತಹ ರೀತಿ ನೀತಿಗಳನ್ನು ತಾತಯ್ಯನವರು ತಿಳಿಸಿದ್ದಾರೆ. ಚಾಕಿ ವಾಂಡ್ಲಕ್ಕೂ ಗುತ್ತ, ಚೌಟಿ ಮಂಟಿకి ಗುತ್ತ, ಚಮರು ಗುತ್ತ ಅಂತ ಹೇಳಿದ್ದಾರೆ.
ಎಲ್ಲ ಕಡೆಯೂ ಕೂಡ ಈ ಚೌಳು ಮಣ್ಣು ಅದರಿಂದ ಬರ್ತಕ್ಕಂತಹದ್ದು ಮತ್ತು ಗಣಿಗಾರಿಕೆಯಿಂದ ಆ ಗಣಿಗಾರಿಕೆಯನ್ನ ಗುತ್ತಿಗೆ ಕೊಡ್ತಕ್ಕಂತಹದ್ದು, ಅವರು ಗಣಿಗಾರಿಕೆ ಮಾಡಿ ಹಣವನ್ನು ಗಳಿಸ್ತಕ್ಕಂತಹದ್ದು, ಸರ್ಕಾರಕ್ಕೆ ಗುತ್ತಿಗೆ ಆಧಾರದ ಮೇಲೆ ಸರ್ಕಾರ ಅವರಿಗೆ ನೀಡ್ತಕ್ಕಂತಹದ್ದು. ಅಂದರೆ ಗಣಿಗಾರಿಕೆಗಾಗಿಯೂ ಕೂಡ ಗುತ್ತಿಗೆ ಕೊಡುವುದು, ಅದರಿಂದ ಸರ್ಕಾರ ಲಾಭ ಗಳಿಸುವುದು ಅಂತ ಹೇಳ್ತಾರೆ. ಮತ್ತು ಚಮರು ಗುತ್ತ ಅಂತ ಹೇಳ್ತಾರೆ. ಭೂಮಿಯಲ್ಲಿ ಅಡಗಿರ್ತಕ್ಕಂತಹ ಆ ತೈಲವನ್ನು ಹೊರತೆಗೆಯುವುದಕ್ಕೂ ಕೂಡ ಗುತ್ತಿಗೆಯ ಆಧಾರದ ಮೇಲೆ ಸರ್ಕಾರ ಹಣ ಪಡೆಯುತ್ತಾರೆ ಅಂತ ಹೇಳ್ತಾರೆ. ಪ್ರಪಂಚದಲ್ಲಿ ಎಲ್ಲ ಕಡೆಯೂ ಏನೇನು ಬೇಕೋ ಪ್ರಕೃತಿಯ ನಾಶ, ಆ ಪ್ರಕೃತಿ ನಾಶ ಮಾಡುವುದಕ್ಕೆ ಗುತ್ತಿಗೆಯ ಆಧಾರದ ಮೇಲೆ ಕೊಟ್ಟು ಹಣವನ್ನು ಪಡೆದು ಸರ್ಕಾರದ ಬೊಕ್ಕಸಕ್ಕೆ ತುಂಬಿಸಿಕೊಳ್ಳುತ್ತಾರೆ ಎಂಬುದನ್ನು ತಾತಯ್ಯನವರು ಬಹಳ ಹಿಂದೆಯೇ ಬರೆದಿದ್ದಾರೆ. ಎನ್ನಿಟಿಕಿಲೇನಿ ಗುತ್ತಲಿ ಆಲಗಲ್ಗು ಪ್ರಜಲು ಜೇಸಿನ ಪಾಪಮುಲ್ ಪ್ರಬಲಮಾಯ. ಯಾಕೆ ಹೀಗೆಲ್ಲ ಆಗ್ತಾ ಇದೆ ಅಂದ್ರೆ ಪ್ರಜೆಗಳು ಮಾಡಿದ ಪಾಪಗಳು ಪ್ರಬಲವಾಗ್ತಾ ಇವೆ. ಆ ಪಾಪಕೃತ್ಯಗಳು ಜಾಸ್ತಿ ಆಗಿರುವುದರಿಂದ ಇಷ್ಟೆಲ್ಲ ಆಗಬೇಕಾಗಿದೆ. ಏಕೆಂದರೆ ಮುನ್ಮುಂದೆ ಈ ಪಾಪ ಜಾಸ್ತಿ ಜಾಸ್ತಿ ಆಗಿ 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 ಕಲಿಯುಗ ನಾಶವಾಗಬೇಕಾಗಿದೆ. ಅದಕ್ಕೋಸ್ಕರ ಇಂತಹ ಪಾಪಕೃತ್ಯಗಳು ಜಾಸ್ತಿಯಾಗಿ ಪರಿಣಮಿಸುತ್ತವೆ ಎಂಬುದಾಗಿ ತಾತಯ್ಯನವರು ತಿಳಿಯಪಡಿಸುತ್ತಾರೆ.
ನಾರಾಯಣಾಯ. ಓಂ ನಮೋ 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 ನಾರಾಯಣಾಯ.